ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕದ್ರಾ ಶ್ರೀ ಮಹಾಮಾಯಿ ದೇವಿಯ ಜಾತ್ರಾ ಮಹೋತ್ಸವ, ದೇವಿಯ ದರ್ಶನ ಪಡೆದ ಸಹಸ್ರಾರು ಭಕ್ತರು. ಕಾರವಾರ ತಾಲೂಕಿನ ಪುರಾತನ ಮತ್ತು ಶಕ್ತಿ ದೇವತೆಯಾಗಿರುವ ಕದ್ರಾ ಶ್ರೀ ಮಹಾಮಾಯಾ ದೇವಿ ಜಾತ್ರೋತ್ಸವವು ರವಿವಾರ ವಿಜೃಂಭಣೆಯಿಂದ ಜರುಗಿತು. ಸಹಸ್ರಾರು ಭಕ್ತರು ದೇವಸ್ಥಾನಕ್ಕೆ ತೆರಳಿ ತಾಯಿಯ ದರ್ಶನ ಪಡೆದು ಹಣ್ಣು ಹಂಪಲ, ಉಡಿ ಸೇವೆ, ಹರಕೆ ಸೇವೆ ಸಲ್ಲಿಸಿದರು. ಶತಮಾನಗಳ ಹಿನ್ನೆಲೆ ಹೊಂದಿರುವ ಕದ್ರಾದ ಶಿಂಗೇವಾಡಿ ಎಂಬ ಬೆಟ್ಟದ ಮೇಲೆ ನೆಲೆಸಿದ ಶಕ್ತಿ ದೇವತೆಯ ಬಗ್ಗೆ ಸ್ಥಳೀಯರು ಅಪಾರ ನಂಬಿಕೆ, ಭಕ್ತಿ ಇಟ್ಟಿದ್ದಾರೆ. ಕದ್ರಾ ಮಾತ್ರವಲ್ಲದೆ ನೆರೆ ರಾಜ್ಯದ ಗೋವಾದಿಂದ ಹಾಗೂ ಸುತ್ತಲಿನ ತಾಲೂಕುಗಳ ಜನರು ದೇವಸ್ಥಾನಕ್ಕೆ ಶ್ರೀ ದೇವಿಯ ದರ್ಶನಕ್ಕಾಗಿ ಬಂದು ಪುನೀತರಾದರು. ಪ್ರಸಿದ್ಧ ಜಾತ್ರೆಯಲ್ಲಿ ಒಂದಾದ ಹಾಗೂ ಕಾರವಾರಕ್ಕೆ ಪ್ರಥಮ ಜಾತ್ರೆಯಾಗಿರುವ ಕದ್ರಾದ ಮಹಾಮಾಯಾ ಜಾತ್ರೆಗೆ ಭಕ್ತರು ಆಗಮಿಸಿ ಶ್ರೀದೇವಿಯ ದರ್ಶನ ಭಾಗ್ಯ ಪಡೆದರು. ಕದ್ರಾದ ಜಾತ್ರಾ ಗದ್ದುಗೆಯಲ್ಲಿ ಶ್ರೀದೇವಿ ವಿರಾಜಮಾನಳಾಗಿ ಭಕ್ತರಿಗೆ ದರ್ಶನ ನೀಡಿದಳು. ಸರತಿ ಸಾಲಿನಲ್ಲಿ ನಿಂತು ಭಕ್ತರು ಶ್ರೀದೇವಿಯ ದರ್ಶನ ಪಡೆದರು. ನಿರಂತರವಾಗಿ ಮಳೆ ಬಂದಿದ್ದರಿಂದ ದರ್ಶನಕ್ಕೆ ಬಂದ ಭಕ್ತರಿಗೆ ಹಾಗೂ ವ್ಯಾಪಾರಕ್ಕೆ ಬಂದ ಅಂಗಡಿಗಾರರಿಗೆ ಮಳೆಯಿಂದ ಸ್ವಲ್ಪ ಸಮಸ್ಯೆ ಉಂಟಾಯಿತು.